ಕೋಟ್ಯಾಂತರ ಜನ ಇರತಕ್ಕಂಥ ಸಂದರ್ಭದಲ್ಲಿ ಹದಿನೆಂಟು ವರ್ಷಗಳ ನಂತರ ಆರ್ ಸಿ ಬಿ ಫೈನಲ್ ಅಲ್ಲಿ ಕಪ್ ಗೆದ್ದ ನಂತರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರದ ವೈಪ ವೈಫಲ್ಯ ಮತ್ತೆ ಅವರದ ಪ್ರಚಾರದ ಗೀಳಿಟ್ಕೊಂಡು ಇಡೀ ಸಚಿವ ಸಂಪುಟದಲ್ಲಿರ್ತಕ್ಕಂತ ಅವರ ಕುಟುಂಬ ಸದಸ್ಯರನ್ನ ಮೆಚ್ಚಿಸೋದಕ್ಕೋಸ್ಕರ ಏನು ಕ್ರೀಡಾ ಪ್ರೇಮಿಗಳಿದ್ದಾರೆ ಇವ್ರನ್ನ ಕರೆದು ತಕ್ಷಣ ಸನ್ಮಾನ ಮಾಡಂತ ಕೆಲಸ ಮಾಡಿದ್ರೆ ನಾವು ಅದು ಓಟ್ ಆಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ಪೊಲೀಸ್ ಇಲಾಖೆ ನಮ್ ಕೈನಲ್ಲಿ ಎರಡೆರಡು ಕಾರ್ಯಕ್ರಮ ಮಾಡೋದ್ರಿಂದ ನಾವು ಬಂದೋಬಸ್ತ್ ಕೊಡಕ್ಕಾಗಲ್ಲ ಆಗಲ್ಲ ಅಂತ ಹೇಳಿ ಅವ್ರ ವೈಫಲ್ಯವನ್ನ ತೋಡ್ಕೊಂಡಂತ ಸಂದರ್ಭದಲ್ಲೂನು ಕಾಂಗ್ರೆಸ್ ಸರ್ಕಾರದ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅವ್ರ ಮೊಮ್ಮಕ್ಕಳನ್ನ ಇವ್ರನ್ನೆಲ್ಲ ಮೆಚ್ಚೋದಕ್ಕೋಸ್ಕರ ವಿಧಾನಸೌಧಕ್ಕೆ ಕರೆದು ಅಲ್ಲಿ ಯಾವುದೇ ರೀತಿಯಾದಂತ ಬಂದೋಬಸ್ತ್ ಇಲ್ಲದೆ ಲಕ್ಷಾಂತರ ಜನ ಸೇರಿದಂತ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿರ್ತಕ್ಕಂಥದು ಸಿಎಂ ಸಿದ್ದರಾಮಯ್ಯನವರು ವಿಧಾನಸೌಧದ ಒಳಗಡೆ ಮಾತ್ರ ಸಿಎಂ ಅಂತ ತಿಳ್ಕೊಂಡಿದ್ರಿ ವಿಧಾನಸೌಧದ ಒಳಗಡೆನು ಫೈಲೂರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ನಿನ್ನೆ ಈ ಘಟನೆ ನಡೆದಂತ ಒಂದು ಉದಾಹರಣೆ ಆಗಿದೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸುಮಾರು ಮೂವತ್ತೆಂಟು ಸಾವಿರ ಕ್ರೀಡಾಭಿಮಾನಿಗಳು ಸೇರೋದಕ್ಕೆ ಜಾಗ ಇದ್ರೇನು ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚಿಗೆ ಕ್ರೀಡಾಭಿಮಾನಿಗಳು ಬಂದಿದ್ರಿಂದ ಇವತ್ತು ಇದ್ರ ಒಡೆ ಯಾರು ಹೊರ್ತಾ ಇದ್ದಾರೆ ಬಿಜೆಪಿಯವರು ಜೆ ಅವರು ಜೆಡಿಎಸ್ ಅವರು ಇದ್ರ ವಿರುದ್ಧವಾಗಿ ಮಾತಾಡ್ತಾರೆ ಅಂತ ತಿಳ್ಕೊಂತಾರೆ ಇವತ್ತು ಹನ್ನೊಂದು ಜನ ಮುಗ್ಧ ಜೀವಗಳನ್ನ ಕಳ್ಕೊಂಡಂತ ಅವ್ರ ಕುಟುಂಬದವರು ಅವ್ರ ನೋವನ್ನ ಬರ್ಸಂತವ್ರು ಯಾರು ಇವ್ರ ಹತ್ತ ಲಕ್ಷ ಹಣ ಕೊಟ್ಬಿಟ್ರೆ ಸಹನ ಮತ್ತೆ ಒಟ್ಟು ಬಂದ್ಬಿಡ್ತಾಳ ತಂದೆ ತಾಯಿ ಇಬ್ರು ಟೀಚರ್ಸ್ ಆ ಮಕ್ಕಳು ಚೆನ್ನಾಗಿ ಓದಿ ಒಂದ್ ಇಂಜಿನಿಯರ್ ಭಾಷ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ವಿದ್ಯಾರ್ಥಿ ಅಲ್ಲಿ ಓದಂತ ಸಂದರ್ಭದಲ್ಲಿ ಈ ಘಟನೆ ಏನ್ ನಡೆದಿದೆ ಇದಕ್ಕೆ ನೇರ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಅದಕ್ಕೆ ಸಂಬಂಧಪಟ್ಟಂತ ಸಚಿವರ ನೇರ ಹೊಣೆ ಹೈದ್ರಾಬಾದ್ ಅಲ್ಲಿ ಅಲ್ಲು ಅರ್ಜುನ್ ಅವ್ರ ಯಾವ್ದೋ ಒಂದು ಫಿಲಮ್ಸ್ ರಿಲೀಸ್ ಸಂದರ್ಭದಲ್ಲಿ ಅಲ್ಲಿ ಕಾಲ್ ತುಳಿತಕ್ಕೆ ದುರ್ಮರಣ ಹೊಂದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಮುಖ್ಯಮಂತ್ರಿಗಳು ಅಲ್ಲು ಅರ್ಜುನ್ ಅವ್ರನ್ನ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಹೋಗಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ರು ಅದಕ್ಕೋಸ್ಕರ ಇವತ್ತೇನು ನಿನ್ನೆ ಬಿ ವೈ ವಿಜೇಂದ್ರಣ್ಣವರು ಮತ್ತೆ ಅಶಕಣ್ಣವರು ನಮ್ಮ ಕುಮಾರಣ್ಣವ್ರು ಏನು ಆಗ್ರಹ ಮಾಡಿದ್ದಾರೆ ಇದಕ್ಕೆ ಒಣೆ ಯಾರು ಈ ಕಾರ್ಯಕ್ರಮಗಳನ್ನ ಆ ಬಿಸಿಯಲ್ಲಿ ಒಂದು ಎರಡು ದಿನ ತಡ ಮಾಡಿ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂತ ಅಭಿಮಾನಿಗಳನ್ನ ಕರೆದು ಒಳ್ಳೆ ಜಾಗನ್ನ ನೋಡಿ ಪ್ಯಾಲೇಸ್ ಗ್ರೌಂಡ್ ಇನ್ನೊಂದು ಮತ್ತೊಂದು ಜಾಗದಲ್ಲಿ ಇದನ್ನ ಆಯೋಜನೆ ಮಾಡಿ ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು ಸರಿಯಾದಂತ ಪೊಲೀಸ್ ವ್ಯವಸ್ಥೆ ಎಲ್ಲ ಮಾಡಿ ಟಿಕೆಟ್ ಗಳನ್ನ ಕೊಟ್ಟು ಈ ಸನ್ಮಾನ ಕಾರ್ಯಕ್ರಮ ನಮ್ಕೊಂಡಿದ್ರೆ ಈ ದುರ್ಘಟನೆ ನಡೀತಾ ಇರಲಿಲ್ಲ ಇವತ್ತೇನು ಈ ದುರ್ಘಟನೆ ನಡೆದಿದೆ ಇದಕ್ಕೆ ಅಲ್ಲಿ ಅರ್ಜುನ ಯಾವ ರೀತಿ ಅರೆಸ್ಟ್ ಮಾಡಿದ್ರೋ ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿರತಕ್ಕಂತ ಇವರು ಎಲ್ಲಾ ಅವ್ರದೇ ಕೈಗೊಂಬೆಗಳಾಗಿರ್ತಾರೆ ನಾಗಮೋಹನ್ ದಾಸ್ ಅವರು ಯಾವ ರೀತಿ ಜಡ್ಜ್ಗಳನ್ನ ಅವ್ರನ್ನೆಲ್ಲ ಯಾವ ರೀತಿ ಆಟ ಆಡಿಸ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು ಕಾನೂನು ಸಲಹೆಗಾರರು ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜುಡಿಷಿಯಲ್ ಜುಡಿಶಿಯಲ್ ಎನ್ಕ್ವೈರಿ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ ಇದನ್ನ ಉನ್ನತ ಮಟ್ಟದ ತನಿಖೆಗೆ ಕೊಡ್ಲೇಬೇಕು ಮತ್ತೆ ಇದಕ್ ನೇರ ಹೊಣೆ ಮುಖ್ಯಮಂತ್ರಿಗಳು ಮತ್ತೆ ಅವ್ರ ಸರ್ಕಾರದ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರು ಅವರ ಕುಟುಂಬದವ್ರನ್ನ ಮೆಚ್ಚೋದಕ್ಕೋಸ್ಕರ ಇವತ್ತು ನಮ್ಮ ಕ್ರೀಡಾ ಅಭಿಮಾನಿಗಳು ಇವತ್ತು ಹನ್ನೊಂದು ಜನ ದುರ್ಮಾಣಕ್ಕೆ ಈಡಾಗಿದ್ದಾರೆ ಅವರೇ ಆಗಿರೋದ್ರಿಂದ ಮುಖ್ಯಮಂತ್ರಿಯನ್ನು ಅರೆಸ್ಟ್ ಮಾಡ್ಬೇಕು ಅವ್ರ ಸಂಬಂಧಪಟ್ಟಂತ ಸಚಿವರನ್ನು ಅರೆಸ್ಟ್ ಮಾಡಬೇಕು ಇವತ್ತು ಕ್ರಿಕೆಟ್ ಮಂಡಳಿ ಈ ತರ ಮಾಡ್ತು ತರ ಮಾಡ್ತು ಫ್ರೀ ಅಂತೇಳಿ ಘೋಷಣೆ ಮಾಡ್ತಾ ಅಂದ್ರೆ ಸರ್ಕಾರ ಏನ್ರಿ ಮಾಡ್ತಾ ಇದ್ರ ನೀವು ಮಣ್ಣು ತಿಂತ ಇದ್ರ ಅಂದ್ರೆ ನಿಮ್ ಕೈನಲ್ಲಿ ಈ ಕ್ರಿಕೆಟ್ ಮಂಡಳಿನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ನಿಮ್ಗೆ ಇಲ್ವಾ ನೀ ಟಿಕೆಟ್ ಕೊಟ್ರನೆ ಐವತ್ತರವತ್ತು ಸಾವಿರ ಜನ ಬಂದ ಅದ್ರಲ್ಲಿ ಇಪ್ಪತ್ತ್ ಸಾವಿರ ಜನ ಟಿಕೆಟ್ ಇಲ್ದೆ ವಾಪಸ್ ಹೋಗ್ತಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡ್ ಲಕ್ಷ ಜನ ಬರ್ತಾ ಇದಾರೆ ನೀವು ಫ್ರೀ ಅಂತ ಹೇಳಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿ ಅಂತೇಳಿ ಮಾಧ್ಯಮಗಳನ್ನೆಲ್ಲ ಕರೆದು ತಕ್ಷಣನೇ ಆ ಮಂಡಳಿ ಅವ್ರಿಗೆ ಹೇಳಿ ನೀವು ಅನೌನ್ಸ್ ಮಾಡಿದ್ರೆ ಯಾರು ಬರ್ತಾ ಇರಲಿಲ್ಲ ನೀವು ಫ್ರೀ ಅಂದ ತಕ್ಷಣ ಮನೆಗಳಲ್ಲಿ ಇರ್ತಕ್ಕಂಥ ಒಬ್ರು ನೋಡಕ್ ಹೋದವರು ಹತ್ತು ಜನ ಬರ್ತಾರೆ ಅದನ್ನ ನಿಮ್ ಕೈಯಲ್ಲಿ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲ ಆದ್ರೆ ಏನಕ್ಕೆ ನೀವು ವಿಧಾನಸೌಧದ ಹತ್ರ ಮತ್ತೆ ಚಿನ್ಸಾಮಿ ಸ್ಟೇಡಿಯಂ ಹತ್ರ ಎರಡ ಹತ್ರ ನೀವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ ಸುಮಾರು ಎಂಬತ್ತಾರು ಕೋಟಿ ಜನ ನಾವು ಕುಂಭಮೇಳಕ್ಕೆ ಪ್ರಯಾಗರಾಜಕ್ಕೆ ಹೋಗಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಕಾಲ್ ತುಳಿತಕ್ಕೆ ಕೋಟ್ಯಾಂತರ ಜನ ಒಂದೇ ದಿನ ಇಪ್ಪತ್ತೈದು ಮೂವತ್ತು ಕೋಟಿ ಜನ ಬಂದಾಗ ಅವಾಗ ಯೋಗಿ ಆದಿತ್ಯನಾಥವರು ಸನ್ಮಾನ್ಯ ನರೇಂದ್ರ ಮೋದಿ ಜಿ ಅವ್ರ ಸರ್ಕಾರ ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡ್ತಂತ ಹೇಳಿ ನಿಮ್ಗೆ ಗೊತ್ತು ಆ ಸಂದರ್ಭದಲ್ಲಿ ಇವ್ರು ಏನೇನು ಮಾತಾಡಿದ್ರು ಅಂತ ಹೇಳಿ ನೀವು ನೋಡಿದ್ರಿ ರಾಜಕೀಯ ನಾವು ಬೆರ್ಸಕ್ ಹೋಗಲ್ಲ ಎಂಬತ್ತಾರು ಕೋಟಿ ಜನನ ಅಲ್ಲಿ ಕಂಟ್ರೋಲ್ ಮಾಡಿರ್ತಕ್ಕಂತ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇಲ್ಲಿ ಇವ್ರ ಕೈನಲ್ಲಿ ಎರಡು ಲಕ್ಷ ಜನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅದ್ರ ಸೂಕ್ತ ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿದಾಗ ಟೋಟಲ್ ಆಗಿ ಇವ್ರ ಮಕ್ಕಳು ಮೊಮ್ಮಕ್ಕಳನ್ನ ಮೆಚ್ಚೋದಕ್ಕೋಸ್ಕರ ಇಟ್ಟು ಇವ್ರ ಕುಟುಂಬದವ್ರನ್ನ ಮೆಚ್ಚೋದಕ್ಕೋಸ್ಕರ ವಿಧಾನಸೌಧದ ಮೆಟ್ಲುಗಳ ಮೇಲೆ ಇದ್ದಿದ್ದ ಐನೂರು ಜನ ಈ ಎಮ್ ಎಲ್ ಎಗಳು ಮತ್ತೆ ಸಚಿವರುಗಳು ಮತ್ತೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇವರು ಫ್ಯಾಮಿಲಿ ಅವರೇ ಇದ್ರು ಅವ್ರ ಮೊಮ್ಮಗನಿಂದ ಹಿಡಿದು ಅದಕ್ಕೋಸ್ಕರ ಅಯ್ಯೋ ನೀವೇನು ವಿರಾಟ್ ಕೊಹ್ಲಿನ ಹೋಗ್ತೀರಿ ನಾನೇ ಕರ್ಸ್ತೀನಿ ವಿಧಾನಸೌಧಕ್ಕೆ ಬನ್ರಿ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿ ಕರ್ಕೊಂಡು ಇವತ್ತು ನಮ್ಮ ಕೋಲಾರದ ಹೆಣ್ಮಗಳು ನಮ್ಮ ಚಿಂತಾಮಣಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸುಮಾರು ಹನ್ನೊಂದು ಜನಕ್ಕೂ ಹೆಚ್ಚಿಗೆ ಇವತ್ತು ಕ್ರೀಡಾಭಿಮಾನಿಗಳು ಒಂದು ಇನ್ನೂ ಎಷ್ಟೋ ಜನ ಸಾವು ಆಗಿದೆ ಅಂತೇಳಿ ಎಲ್ಲಾರು ಹೇಳ್ತಾ ಇದ್ದಾರೆ ಯಾಕಂದ್ರೆ ಕಾಣೆ ಆಗಿದ್ದಾರೆ ಅಂತ ಹೇಳ್ತಾರೆ ಮಿಸ್ಸಿಂಗ್ ಅಂತ ಹೇಳ್ಬಿಟ್ಟು ಸುಮಾರು ಜನ ಹೇಳ್ತಾ ಇರೋದ್ರಿಂದ ಮತ್ತೆ ಇಬ್ರು ಹಾಸ್ಪಿಟಲ್ ಅಲ್ಲಿ ಮತ್ತೆ ಸೇರ್ಕೊಂಡಿದ್ದಾರೆ ಬೇರೆ ಬೇರೆ ಹಾಸ್ಪಿಟ್ಲ್ ಎಲ್ಲ ತಕ್ಷಣ ವ್ಯವಸ್ಥೆ ಇರಲಿಲ್ಲ ಅಲ್ಲಿ ಈ ನಮ್ಮಲ್ಲಿ ಈ ಸಹನಾನ ಸುಮಾರು ಅವರ ಸ್ನೇಹಿತ ಸುಮಾರು ಹತ್ತತ್ರ ಆರ್ನೂರ ಮೀಟರ್ ಎಗಲ್ ಮೇಲೆ ಹಾಕೊಂಡು ಹೋಗಿದ್ದಾರೆ ಯಾವುದೇ ರೀತಿಯಾದಂತ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಯಾರು ಸಪೋರ್ಟ್ ಇಲ್ಲ ಏನು ಇಲ್ಲ ಏನು ಸತ್ತಂತ ಸಂದರ್ಭದಲ್ಲಿ ಸಹನಾನ ಕೋಲಾರ ತಗೊಬರ್ಬೇಕಂದ್ರೂ ಆಂಬುಲೆನ್ಸ್ ಅಲ್ಲಿ ಒಂದು ಎ ಸಿ ಸರ್ ಇಲ್ಲ ಹಿಂಗಿರ್ತಕ್ಕಂತ ಸಂದರ್ಭದಲ್ಲಿ ಟೋಟಲ್ ಆಗಿ ಸರ್ಕಾರ ಸತ್ತೋಗಿದೆ ಅದಕ್ಕೋಸ್ಕರ ಕೂಡಲೇ ಸಿದ್ದರಾಮಯ್ಯನವರು ಮತ್ತೆ ಉಪ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಟ್ಟು ಇದನ್ನ ಉನ್ನತ ಮಟ್ಟದ ತನಿಖೆಗೆ ಸಹಕಾರ ಕೊಡ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ